Hi friends, welcome back to my YouTube channel. ನಾನು ಶೋಭಾ, Arogyada aduge ಚಾನಲ್ಗೆ ಸ್ವಾಗತ. ನಾನು ಮಾಡ್ತಾ ಇರುವಂತಹ ಇವತ್ತಿನ ಆರೋಗ್ಯಕರವಾದಂತಹ ರೆಸಿಪಿ ಮೇಕೆ ಕಾಲಿನ ಸೂಪು. ಎಷ್ಟೋ ಜನಗಳಿಗೆ ಗೊತ್ತು ಕಾಲು ಸೂಪು ಎಷ್ಟು ನಮ್ಮ ಒಂದು ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಅಂದ್ಬಿಟ್ಟು. ಇದನ್ನು ಎಷ್ಟು ಸುಲಭವಾಗಿ ಮನೆಯಲ್ಲೇ ನಾವು ಕೇವಲ ಒಂದು 10 ನಿಮಿಷದಲ್ಲಿ ನಾವು ಇದನ್ನು ಮಾಡ್ಕೊಳ್ಬೋದು. ತುಂಬ ಹೊತ್ತು ಸಮಯ ಬೇಕಾಗಿಲ್ಲ. ಹಾಗೆಯೇ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಈ ಒಂದು ಚಳಿಗೆ ಈ ಒಂದು ಬಿಸಿ ಬಿಸಿಯಾದಂತಹ ಮೇಕೆ ಕಾಲು ಸೂಪ್ನ ಕುಡಿತಾ ಇದ್ರೆ ಅಂತೂ ಆಹಾ, ಮತ್ತೆ ಇನ್ನೂ ಒಂದು ಸ್ವಲ್ಪ ಬೇಕು ಅಂತ ನೀವು ಹಾಕ್ಸ್ಕೊಂಡು ಕುಡಿತೀರಾ, ಅಷ್ಟು ರುಚಿಕರವಾಗಿರುತ್ತೆ. ತುಂಬಾ ಸುಲಭ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ನ ಮಾಡಿ. ಬನ್ನಿ ಮತ್ತೆ ಯಾಕೆ ತಡ, ಮೇಕೆ ಕಾಲಿನ ಸೂಪನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ. ಸ್ನೇಹಿತರೆ, ನಾನಿಲ್ಲಿ ಸುಮಾರು ಒಂದು 2 ಕಾಲು ನಾನು ತೋರಿಸ್ತಾ ಇರೋವಂಥದ್ದು. ನೀವಿಲ್ಲಿ ಕ್ವಾಂಟಿಟಿನ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಮೇಕೆ ಕಾಲನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದನ್ನು ಬಳಸೋದಕ್ಕಿಂತ ಮುಂಚಿತವಾಗಿ ನಾವು ಚಾಕುವಿಂದ ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಸ್ವಚ್ಛಗೊಳಿಸ್ಬಿಟ್ಟು ನಂತರ ನಾವು ಬಳಸಬೇಕಾಗತ್ತೆ. ಇವಾಗ ಆಲ್ರೆಡಿ ನಾನು ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ನಂತರ ಇದಕ್ಕೆ ನೋಡಿ ಒಂದು 10 ಎಸಳು ಬೆಳ್ಳುಳ್ಳಿ, ಒಂದೇ ಒಂದು ಸ್ವಲ್ಪ ಶುಂಠಿ, ತುಂಬ ಚಿಕ್ಕದಾಗಿರುವಂತಹ ಪೀಸು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಎರಡೇ ಎರಡು ಚೂರು. ಹಾಗೆಯೇ ಒಂದು 3 ಲವಂಗ, ಒಂದು ಈರುಳ್ಳಿ ಬಳಸ್ತಾ ಇದ್ದೀನಿ, ಅರ್ಧ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಂತರ ನೋಡಿ ಒಣ ಮೆಣಸಿನ್ಕಾಯಿ ನಾನಿಲ್ಲಿ ಸುಮಾರು ಚಿಕ್ಕದಾಗಿರುವಂಥದ್ದು 4 ಬಳಸ್ತಾ ಇದ್ದೀನಿ. ನೀವು ಖಾರ ಕಡಿಮೆ ತಿನ್ನೋರಾದರೆ ಎರಡೇ ಎರಡು ಬಳಸಿ ಸಾಕಾಗತ್ತೆ. ನಂತರ ಧನಿಯಾ ಕಾಳು ಒಂದೇ 1 ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನದ ಪುಡಿ, ಹಾಗೆಯೇ ಕಾಳು ಮೆಣಸು ಅರ್ಧ ಟೇಬಲ್ ಸ್ಪೂನು, ಜೀರಿಗೆ ಕೂಡ ಅರ್ಧ ಟೇಬಲ್ ಸ್ಪೂನ್ ಬಳಸ್ತಾ ಇದ್ದೀನಿ. ಮಾಡೋದಕ್ಕೆ ಎಣ್ಣೆ. ಮೊದಲನೇದಾಗಿ ಕುಕ್ಕರ್ಗೆ 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಈರುಳ್ಳಿನ ಹುರ್ಕೋಬೇಕಾಗತ್ತೆ. ಇದನ್ನು ಸೂಪ್ನ ನೀವು ಮಕ್ಕಳಿಗೆ, ದೊಡ್ಡೋರಿಗೆ, ಪ್ರತಿಯೊಬ್ಬರಿಗೂ ಕೂಡ ಕೊಡ್ಬೋದು. ಇವಾಗ ತುಂಬಾ ಚಳಿ ಇರೋದ್ರಿಂದ ಯಾರಿಗೆಲ್ಲ ಈ ಒಂದು ಶೀತ, ಕೆಮ್ಮು ಎಲ್ಲ ಇರುತ್ತೆ ಅವ್ರು ಖಂಡಿತ ಕೊಡ್ಬೋದು, ತುಂಬಾ ಆರೋಗ್ಯಕರ. ಇವಾಗ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಹಾಗೆಯೇ ಒಣಮೆಣಸಿನ್ಕಾಯಿ ಕೂಡ ಇವಾಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ನೀವು ಬೇಕಾದರೆ ಈ ಒಣ ಮೆಣಸಿನ್ಕಾಯಿ ಇಲ್ಲ ಅಂತ ಅಂದರೆ 1 ರಿಂದ 2 ಹಸಿಮೆಣಸಿನ್ಕಾಯಿ ಕೂಡ ನೀವು ಹಾಕ್ಕೊಳ್ಬೋದು. ಶೀತ, ಕೆಮ್ಮು ಎಲ್ಲ ಇರೋದ್ರಿಂದ ನೋಡಿ ನಾವು ಕಾಲು ಸೂಪ್ ಮಾಡೋದ್ರಿಂದ ಜೀರಿಗೆ ಮೆಣಸನ್ನ ತಪ್ಪದೆ ನಾವು ಇದನ್ನು ಹಾಕ್ಕೊಂಡು ನಾವು ಇದನ್ನು ಹುರ್ಕೊಳ್ಬೇಕಾಗತ್ತೆ. ಆವಾಗ ಕುಡಿತಾ ಇದ್ರೆ ಈ ಒಂದು ಮೆಣಸು ನಮ್ಮ ಗಂಟ್ಲಿಗೆ ಒಂದು ಒಳ್ಳೆಯದು ಒಂದು ಲಾಭನೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಈಗ ಹುರಿದಿದ ನಂತರ ಇದಕ್ಕೆ ನೋಡಿ ಅರ್ಧ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಬೇಡ ಅಂತಂದರೆ ನೀವಿಲ್ಲಿ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಯಾಕಂದರೆ ಇದು ಒಂದು ಸ್ವಲ್ಪ ನಾವು ಥಿಕ್ನೆಸ್ ಬೇಕಲ್ವ, ಹಾಗಾಗಿ ಇದನ್ನು ನಾನು ಹಾಕ್ಕೊಂಡಿದ್ದೀನಿ. ಅರ್ಧನೇ ಟೊಮೊಟೊ ಸಾಕಾಗತ್ತೆ.
ನಂತರ ಇದಕ್ಕೆ ನೋಡಿ ಒಂದೇ ಒಂದು ಚೂರು ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಬೇಕಾಗತ್ತೆ. ಧನಿಯಾ ಕಾಳು ಕೂಡ ನೀವಿಲ್ಲಿ ಜಸ್ಟ್ 1 ಟೇಬಲ್ ಸ್ಪೂನ್ ಅಷ್ಟೇ ಬಳಸಬೇಕಾಗತ್ತೆ, ತುಂಬ ಬಳಸೋದು ಬೇಡ. ಇವಾಗ ನೋಡಿ ಇದನ್ನು ಚೆನ್ನಾಗಿ ಹುರಿದಿದ ನಂತರ ಇವಾಗ ನಾವು ಇದನ್ನು ತಣ್ಣಗಾಗೋದಕ್ಕೆ ಬಿಡಬೇಕಾಗತ್ತೆ. ತುಂಬಾ ಸಿಂಪಲ್ ಆಗಿ ಇದನ್ನು ಒಂದು 5ರಿಂದ 10 ನಿಮಿಷದಲ್ಲೇ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡಿ ಮಸಾಲೆಗಳು ಕೂಡ ಜಾಸ್ತಿ ಏನು ಬೇಕಾಗಿಲ್ಲ, ಇಷ್ಟೇ Simple ಮಸಾಲೆ. ಇದನ್ನು ನೀರನ್ನು ಸೇರಿಸಿ ನಾನು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದೀನಿ. ನಂತರ ಪುನಃ ಅದೇ ಪಾತ್ರೆಗೇನೆ ಕುಕ್ಕರ್ಗೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಾಳುಗಳನ್ನ ಇಲ್ಲಿ ಸೇರಿಸ್ಕೊಳ್ಳೋಣ. ವಾರದಲ್ಲಿ ಒಮ್ಮೆ ಆದ್ರೂ ನಾವು ಈ ರೀತಿ ಕಾಲು ಸೂಪ್ ಮಾಡ್ಕೊಂಡು ಕುಡಿಯೋದ್ರಿಂದ ಈ ಒಂದು ಸೊಂಟ ನೋವು, ಬೆನ್ನು ನೋವು ನಮ್ಮ ಒಂದು ಹೆಣ್ಮಕ್ಳಿಗೆ ಅವರಿಗೆ ತುಂಬಾ ಒಂದು 30 ವರ್ಷ 35 ವರ್ಷ ಆದಮೇಲೆ ಖಂಡಿತ ಬ್ಯಾಕ್ ಪೇನ್ ತುಂಬಾ ಇರುತ್ತೆ. ಸೊ ಗಂಡು ಮಕ್ಳಿಗೂ ಕೂಡ ಇರುತ್ತೆ ಬ್ಯಾಕ್ ಪೇನ್ ಎಲ್ಲ. ಸೊ ಆದಷ್ಟು ವಾರದಲ್ಲಿ ಒಮ್ಮೆ ಆದರೂ ಈ ರೀತಿಯಾಗಿ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯವಾಗಿ ನಾವು ಇರ್ಬೋದಲ್ವಾ. ಈಗ ನೋಡಿ ಇದಕ್ಕೆ ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸ್ವಲ್ಪ ಸೇರಿಸಿ ನಾವಿದನ್ನು ಒಂದು 2ರಿಂದ 3 ನಿಮಿಷ ನಾವಿದನ್ನು ಹುರ್ಕೊಳ್ಳೋಣ. ನೀವಿಲ್ಲಿ ಕುರಿ ಕಾಲನ್ನು ಕೂಡ ಇಲ್ಲಿ ಬಳಸ್ಕೊಳ್ಬೋದು, ಬಟ್ ಇದನ್ನು ನೀವು ಹುರ್ಕೊಳ್ಳೋ ಟೈಮಲ್ಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಒಂದು 2-3 ನಿಮಿಷ ಆಗಿದೆ. ಇದಕ್ಕೆ ಇವಾಗ ರುಬ್ಬಿಟ್ಕೊಂಡಿರುವಂತಹ Simple ಆದಂತಹ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋಣ. ನಂತರ ಅಗತ್ಯ ಇರೋಷ್ಟು ನಾವು ಇದಕ್ಕೆ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನೀವು ಕನ್ಸಿಸ್ಟೆನ್ಸಿನ ನೀವು ನೋಡಿಕೊಂಡು ನೀರನ್ನು ಸೇರಿಸ್ಕೊಳ್ಳಿ ಎಷ್ಟು ಬೇಕು ಅಂತ. ಆದಷ್ಟು ಇದಕ್ಕೆ ನಾವು ಸ್ವಲ್ಪ ಹೆಚ್ಚಾಗಿಯೇ ನೀರು ಹಾಕ್ಕೊಳ್ಳೋದ್ರಿಂದ ಕಾಲು ಬೇಯೋದಿಕ್ಕೆ ನಮಗೆ ಒಂದು ಹದ ಚೆನ್ನಾಗಿರುತ್ತೆ. ಇವಾಗ ನೋಡಿ ಜಾರು ತೊಳೆದ ನೀರು ಅದನ್ನು ಕೂಡ ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೂ ಒಂದು 2ರಿಂದ 3 ಗ್ಲಾಸು ನಾನಿಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಹೋಟೆಲ್ಗೋಗಿ ನಾವು ಕುಡಿಯೋದ್ರಿಂದ ಅಲ್ಲಿ ಅಷ್ಟು ಶುಚಿಯಾಗಿರೋದಿಲ್ಲ. ಆದಷ್ಟು ಮನೆಗೆ ತೊಗೊಂಡು ಬಂದು ನೋಡ್ತಾ ಇದ್ದೀರಲ್ವ ವಿಡಿಯೋನ, ಎಷ್ಟು ಈಸಿಯಾಗಿ ನಾವು ಮನೇಲಿ ಮಾಡ್ಕೊಳ್ಬೋದು ಅಂತಹ. ಕಾಲನ್ನು ಒಂದು ಸ್ವಲ್ಪ ನಾವು ಚಾಕುವಿಂದ ಕ್ಲೀನ್ ಮಾಡಿ ನಂತರ ನಾವು Simple ಮಸಾಲೆನ ಹಾಕಿ ನಾವು ಮನೆಯಲ್ಲೇ ಮಾಡಿ ನಾವು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕರವಾಗಿರುತ್ತೆ ಅಲ್ವಾ. ರುಚಿಯೊಂದಿಗೆ ಶುಚಿ ಕೂಡ ಇರುತ್ತೆ ಅಲ್ವಾ. ನೋಡಿ ಈಗ ಅಗತ್ಯ ಇರೋಷ್ಟು ನೀರನ್ನು ಕೂಡ ಇಲ್ಲಿ ಸೇರಿಸಿದ್ದೀನಿ. ಇದು ಸ್ವಲ್ಪ ಸಪ್ಪೆ ಅನ್ನಿಸ್ತು. ಈ ಟೈಮಲ್ಲಿ ನಾನು ಪುನಃ ಈಗ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸಲ ನೀವು ಚೆಕ್ ಮಾಡಿ ಕರೆಕ್ಟಾಗಿದೆಯಾ ಉಪ್ಪು ಅಂತ ಅಂದ್ಬಿಟ್ಟು. ಇದು ಇಷ್ಟೇ ಸ್ನೇಹಿತರೆ. ಇದನ್ನು ಎಲ್ಲ ಸೇರಿಸಿದ ನಂತರ ಈಗ ನೋಡಿ ನಾನು ಆ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ನಾನಿಲ್ಲಿ 10 ವಿಸಿಲ್ ಮಾಡ್ಕೊಳ್ತಾ ಇದ್ದೀನಿ. ಮೇಕೆ ಕಾಲು ತುಂಬಾ ಗಟ್ಟಿ. ಈ ಸೂಪ್ ಯಾವ ರೀತಿ ಇರಬೇಕು ಅಂತ ಅಂದರೆ ತುಂಬಾ ಇದು ಚೆನ್ನಾಗಿ ಬೇಯಬೇಕು, ಆವಾಗಲೇ ಸೂಪು ತುಂಬ ಚೆನ್ನಾಗಿ ಬರೋದು. ನೋಡಿ, ಇವಾಗ ಓಪನ್ ಮಾಡ್ಕೊಂಡಿದ್ದೀನಿ, ವಿಸಿಲ್ ಕೂಡ ಆಗಿದೆ. ತುಂಬಾ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಈ ರೀತಿ ನಾವು ಚೆನ್ನಾಗಿ ಬೇಯಿಸೋದ್ರಿಂದ ಕಾಲಲ್ಲಿ ಏನಿರುತ್ತೆ ಅದು ಆ ಅಂಶ ಎಲ್ಲ ಅಂದರೆ ಚೆನ್ನಾಗಿ ಇದು ಬಿಟ್ಕೊಳ್ಳುತ್ತೆ. ಹದವಾಗಿ ನಾವು ಬೇಯಿಸ್ಕೊಂಡ್ರೆ ಮಾತ್ರ ಸೂಪು ತುಂಬಾ ರುಚಿಯಾಗಿ ಕೂಡ ಬರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬಾ ಸೂಪರಾಗಿ ಬಂದಿದೆ. ಇದನ್ನು ಇವಾಗ ಆ ಬೌಲಿಗೆ ಈಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಜೀರಿಗೆ ಮತ್ತು ಮೆಣಸು ಹಾಕಿರೋದ್ರಿಂದ ಈ ಒಂದು ಚಳಿಗೆ ತುಂಬಾ ಚೆನ್ನಾಗಿರುತ್ತೆ. ತಪ್ಪದೇನೆ ನನ್ನ ಒಂದು ವಿಡಿಯೋನ ನೋಡಿ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು, ನೀವು ಅನಿಸಿಕೆನ ತಿಳಿಸಿ. ಹಾಗೆ ಇನ್ನಷ್ಟು ಅಡುಗೆಗಳಿಗಾಗಿ Arogyada aduge ಚಾನಲ್ನ ಹೀಗೇನೆ ವೀಕ್ಷಣೆನ ಮಾಡ್ತಾಯಿರಿ. ಹಾಗೆ ನನ್ನ ಚಾನಲ್ನಲ್ಲಿ ಅನೇಕ ರೀತಿಯಾದಂತಹ ವೆಜ್ಜು, ನಾನ್ ವೆಜ್ಜು, ಸ್ವೀಟ್ ರೆಸಿಪೀಸ್ ಎಲ್ಲ ಹಾಕಿದ್ದೀನಿ. ಸೊ ನೀವು ಯಾವುದಾದ್ರೂ ಒಂದು ರೆಸಿಪಿನ ಇಷ್ಟ ಆದಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂದಿತ್ತು ಕಮೆಂಟ್ ಮೂಲಕ ಅನಿಸಿಕೆನ ತಿಳಿಸಿ. ಇವಾಗ ಸರ್ವ್ ಮಾಡ್ಕೊಂಡಿದ್ದಾಗಿದೆ. ಕಾಲು ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಐಪ್ ಕೂಡ ಮಾಡಿ. ಇದರಿಂದ ಕೂಡ ಪಾಯಿಂಟ್ಸ್ ಬರುತ್ತೆ. ಧನ್ಯವಾದ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ ಎಲ್ಲರಿಗೂ ಕೂಡ. ಕಾಲು ಸೂಪ್ನ ನೋಡ್ತಾ ಇದ್ರೆ ಯಾರಿಗೆಲ್ಲ ಕುಡಿಬೇಕು ಅನ್ನಿಸ್ತಾ ಇದೆ, ದಯವಿಟ್ಟು ನೀವು ಕೂಡ ಒಂದ್ಸಲ ಟ್ರೈ ಮಾಡೋದನ್ನು ಮಿಸ್ ಮಾಡಬೇಡಿ. ನೋಡಿ ಎಷ್ಟು ಹದವಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ಧನ್ಯವಾದ ಸ್ನೇಹಿತರೆ.